ಸುಮ್ಮನೆ ಹೋಗಪ್ಪ ಪ್ಲೀಸ್.
ಹೋಗ್ಲಿ ಬಿಡು, ಅಳ್ಬೇಡ.
ಫೋರ್ಟಿ.
ಹಾಂ, ಜಾನ.
ಇಲ್ಲಿಗಾರು ಯಾರಲ್ಲ ಏನು?
Hello hello madam, excuse me, Modi ತೋರಿಸಿ, ಏನಾಯಿತು? ಏನು?
ಅಪ್ಪ, ಮಮ್ಮಿ ಹುಷಾರಿಲ್ಲ, ಡಿಸ್ಟರ್ಬ್ ಮಾಡ್ತೀವಿ.
ಹಾಂ,
ಅಡ್ಮಿಷನ್
ಅಡ್ಮಿಷನ್ ಆಗಿದೆಯಾ?
ಅಲ್ಲ, ಹುಷಾರಾಗ್ಬೇಕಂತ ಎಲ್ಲೇ ಇರೀವಿ.
ಹಾಂ, ಇಲ್ಲೇ ಇದೆಯಾ? ಎಲ್ಲಿದ್ದೀವಿ?
ಹಾಸ್ಪಿಟಲ್.
ಹಾಸ್ಪಿಟಲ್. ಇವಾಗ ಅಮ್ಮಮ್ಮ ಹೋಗಿ ಬಾವಿಕೆರೆಗೆ ಹೋಗ್ತಾರೆ, ಇವಾಗ ಊರಿಗೆ ಹೋಗ್ತಾರೆ. ಅಚ್ಚಮ್ಮ ಬರ್ತಾರೆ, ಅಚ್ಚಚ್ಚ ಬರ್ತಾರೆ. ಅವ್ರು ಇವತ್ತು ರಾತ್ರಿ ಇಲ್ಲೇ ಉಳ್ಕೊತಾರೆ. ನೀನು ಇಲ್ಲೇ ಉಳ್ಕೊಂತೀಯ, ಬಾವಿಕೆರೆಗೆ ಬರ್ತೀಯಾ? ಇಲ್ಲೇ ಇರ್ತೀಯಾ? ಏಕೆ? ಮನೆಗೆ ಹೋಗಿ ಆರಾಮಾಗಿ ಮಲ್ಕೊಬೋದಲ್ಲ ಬೆಡ್ ಮೇಲೆ.
ಹಾಂ, ನೀವೇ ತಾನೇ ನಂದೆ ಮಮ್ಮಿ.
ಹ್ಞೂ, ನಾನು ಹೋಗ್ತಿದ್ದೀನಿ,
ಮಮ್ಮಿ
ಮಮ್ಮಿ ಒಬ್ಬರೇ ಇರ್ತಾರೆ.
ಅದೇ ನಾನು ಮಮ್ಮಿ ಜೊತೆ ಇಲ್ಲ.
ಮಮ್ಮಿ ಜೊತೆ ಇರ್ತೀಯಾ?
ಹ್ಞೂ,
ಸಾಕ ಮಮ್ಮಿ ಒಬ್ಬರೇ ಕಳ್ಳ.
ಹೌದಾ ಮಮ್ಮಿ?
ಏನು ಮಮ್ಮಿ, ಹೇಗಿದ್ದೀರಾ? ಸರಿಯಾಗು ಬೇಗ ಆಯ್ತಾ? ನಿಧಾನ ಮೇಡಮ್. ಶ್ರೇಯಾ, ಏನು ಹಿಂಗೆ ನಗಾಡ್ತಿದ್ಯಾ? ಏನು ಮಾಡ್ತೀರ ಮಮ್ಮಿ?
ಈ ಮೆಡಿಟೇಷನ್ ಮಾಡ್ತಿದ್ದೀರ, ಮೆಡಿಟೇಷನ್, ಎಕ್ಸರ್ಸೈಸ್, ಶಕ್ತಿಮಾನ್ ಎಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ.
ಮೆಡಿಟೇಷನ್ನ? ಹಾಂ ಹಾಂ. ಮಮ್ಮಿಗೆ ಉಸ್ರು ಹೆಂಗೆ ಹೇಳ್ಕೊಳೋದು ಅಂತ, ಹೆಂಗೆ ಹೇಳ್ಕೊಳೋದು?
ಸಾಂಗ್ ಮಮ್ಮಿ ಎಲ್ಲ ಸ್ಲೋ. ಹಾಯ್ ಅನ್ನಿ. ಅವತ್ತು ಯಾಕೆ ಮಾತಾಡಿದ್ರಲ್ಲ, ಹಂಗೆ ಮಾತಾಡಿ ಒಂದ್ಸಲ ಹಾಯ್ ಮಾಡಿ ಅಲ್ಲಿಗೆ ಕ್ಯಾಮ್ರಾಗೆ.
ವಾಟ್ಲೆ ಇಡ್ತಾಳಂದ್ರೆ ಶ್ರೀಯಾ ಅಂತೂ ಪಾಪಚಿ.
ಅಮ್ಮ ಪ್ಲೀಸ್ ಒಂದ್ಸಲ ಹಾಯ್ ಅನ್ನಿ. ಹಾಯ್ ಹೇಳಕ್ಕಾಗಲ್ವಾ? ಹಾ ಹಾ ಹಾಯ್ ಹೇಳಿ ಹಾಯ್. ಅಮ್ಮ ಪ್ಲೀಸ್, ಹಂಗೆ ಕೈಲಿ ಕೈ ಹಾಯ್ ಅನ್ನಿ.
ಹ್ಮ್, ಹೇಳಿದ್ರು.
ಹಾ ಅನ್ನೋದಿದ.
ಸುಮ್ಮನೆ ಹೋಗಪ್ಪ ಪ್ಲೀಸ್.
ಹೋಗ್ಲಿ ಬಿಡು, ಅಳ್ಬೇಡ, ಆಯ್ತು.
ಇಲ್ಲ ಪ್ಲೀಸ್ ಹೋಗಂದ್ರೆ ಕ್ಯಾಮ್ರಾ ಬಿಡು, ಹೋಗು.
ಅಳ್ಬಾರ್ದು, ಆಯ್ತು ಅಲ್ವಾ? ಇನ್ನೇನು? ಹಾಂ, ಮುಗೀತಲ್ವಾ?
ಅದು ಸಖತ್ ನೋವು ಆಗುತ್ತೆ.
ಹಾಂ, ಅಳ್ಬಾರ್ದು. ನೀನು ಇಲ್ಲಿಷ್ಟು ಅಳ್ತಾ ಇದೆಯಾ? ಇಲ್ಲಿ ನೋಡಿ,
ಇನ್ನೊಂದು ಸಜೆಸ್ಟ್ ಫಿನಿಶ್.
ನಿಂಗೆಂದು ಕೊರ್ಚು ಮಾನ ಮರ್ಯಾದೆ ಇಲ್ಲೇ ಅಲ್ಲ.
ಏನಿಲ್ಲ,
ಮಮ್ಮಿ ಎಲ್ಲ ಅಳ್ತಾ ಇದ್ದಾರೆ, ನೀನು ನೋಡಿದ್ರೆ ಇಲ್ಲಿ ಮುಕ್ತಾ ಇದೆಯಲ್ಲ ಬಿಸ್ಕೆಟ್ನ. ಹಾಂ, ಎಂದಿದ್ದು ಇದೇನಾ ಪ್ರೀತಿ ಮಮ್ಮಿ ಮೇಲೆ? ಅಳ್ಬೇಡ ಬಿಡು, ಹೋಗ್ಲಿ ಬಿಡು, ಅಳ್ಬೇಡ, ಸರಿ ಆಯ್ತು. ಹಾಂ, ಆಯಾ.
ನಾನೆಲ್ಲ ಸಮಾಧಾನ ಮಾಡಿ.
ಏನೇನು?
ನಾನು ಅಲ್ಲದ್ರೆ ಸಮಾಧಾನ ಮಾಡಬೇಡಿ, ಮಮ್ಮಿ ಅಲ್ಲದ್ರೆ ಸಮಾಧಾನ ಮಾಡಿ.
ಹ್ಞೂ ಹ್ಞೂ ಫಸ್ಟ್ ಯಾರು ಬಂದಿದ್ದು, ಮಮ್ಮಿನ ನೀನಾ?
ನಾನು
ಎಲ್ಲಿಗೆ?
ಟರ್ನ್
ಚುಚ್ಚಿಸ್ಕೊ ಆಯ್ತಾ? ಅದಕ್ಕೆ ಹೇಳೋದು ಗಂಡಂಗೆ ಟಾರ್ಚರ್ ಕೊಟ್ರೆ ಹಿಂಗೆ ಆಗೋದಂತ. ಚುಚ್ಚಿಸ್ಕೊ ರಕ್ಷಿ, ಚುಚ್ಚಿಸ್ಕೊ ಚುಚ್ಚಿಸ್ಕೊ.
ಹೆಂಗಿರ್ತೀರಿ ನೋಡಿ ನಿಮ್ ಡ್ಯಾಡಿ.
ಎಷ್ಟನೇ ಇಂಜೆಕ್ಷನ್ ಇದು? ಆರನೇದಲ್ಲ?
ಇಲ್ಲಿಗೆ ಆರು ಯಾರಲ್ಲ ಎಂಟು.
ಹ್ಞೂ ಫೋರ್.
forty,
ಹಾಂ ಜಾಣ. ಆಮೇಲೆ forty ಆದಮೇಲೆ ಮತ್ತೆ ಒಂದಿಂದ.
sixty, forty one, forty two, forty three,
ಹಾಂ ಹಾಂ ಹಾಂ.
ಅಪ್ಪು, ನೀನೇನಿಗೆ ಬಂದಿರೋದು ನನ್ನ ಜೊತೆ
forty four. ನಾನು ಕೂಡ ಇದ್ದೀನಿ.
ಏನಕ್ಕೆ ಅಂದರೆ ಹೆಂಡತಿ ಜೊತೆ ಗಂಡ ಇರೋದು ಧರ್ಮ ಅಲ್ವಾ?
ಹೇಳು. ಯಾಕೆ ನಗಾಡ್ದೆ ರಂಜು?
ನೀ ಅಲ್ಲ, ನೀನು ರಾಮಾಯಣ ಓದಿಲ್ವಾ, ಮಹಾಭಾರತ ಓದಿಲ್ವಾ?
ಏನಾಯಿತು? ಅಲ್ಲ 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 ವೆಯ್ಟ್ ವೆಯ್ಟ್, ಇಲ್ಲ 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 ಕೇಳ್ತೀನಿ. ಸರಿ, ಒಂದು ನಿಮಿಷ ತಡಿ.
ಹೇಳು ಹೋಗ್ಲಿ.
ಏನಕ್ಕೆ ನಗಾಡ್ದೆ ನೀನು?
ಹಾಂ
ಏನಕ್ಕೂ ಇಲ್ಲ. ಹೇಳ.
ಹೇಳು.
ಅಣ್ಣನ ಮೊಬೈಲ್ ಚಾರ್ಜ್ ಖಾಲಿಯಾಗಿ ಸ್ವಿಚ್ ಆಫ್ ಮಾಡಿ ಅಕ್ಕನ ಮೊಬೈಲ್ ನೈಂಟಿ ಪರ್ಸೆಂಟ್ ಇದ್ದಿದ್ದು ಏಯ್ಟ್ ಪರ್ಸೆಂಟ್ ಮಾಡಿಟ್ಟಿದ್ದಾರೆ.
ಅದಕ್ಕೆ ಕೇಳಿದ್ದೇನೋ, ನೀನು ಹೇಳ್ತಿರೋದೇನೋ?
ಅದೇ ಮ್ಯಾಟ್ರು.
ಹೌದು, ಅದೇ ಮ್ಯಾಟ್ರು ಅಲ್ವೇನೆ ಅಮ್ಮ? ನೀವೇನು ಹೇಳ್ತೀರಮ್ಮ?
ಅಲ್ಲ, ಇಲ್ಲಿ ಸೇವೆ ಮಾಡಕ್ಕೆ ಅಂತ ಡಾಕ್ಟರ್ ಇದ್ದಾರೆ, ನಿನಗೇನು ಕೆಲಸ ಇರಲ್ಲ ಆಯ್ತಾ?
ದೌಲತ್ ಮಾಡ್ಕೊಂಡು ಹೋಗ್ಬಿಟ್ಟು ಕಾರಲ್ಲಿ ಮಲ್ಕೋತೀನಿ ಅಂತ ಅಂದ್ಬಿಟ್ಟು ಕಾರಲ್ಲಿ ಮಲಗಿದ್ರು. ಬೆಳಗಾಗೋಷ್ಟೆಲ್ಲ ಫುಲ್ ಫ್ರೀಸು ಅಣ್ಣ. ಇವಳು ನನ್ನ ಜೊತೆ ಮಲಗಿದ್ಲು. ನಿಂಗೆ ಮನ ಮರ್ಯಾದೆ ಇಲ್ವಾ? ಹ್ಞೂ, ಏನಮ್ಮ?
ಶ್ರೇಯಾ, ಶ್ರೇಯಾ ಎಲ್ಲರಿಗೂ ನಮಸ್ಕಾರ ಹೇಳಪ್ಪು.
ಮಂಜ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸೋಯ.
ಹಾ ಶ್ರೇಯಾ.
ಹಾಂ, ಏನಮ್ಮ
ಹುಷಾರಾದ್ರೆ ಸಾಕು ಅಂತ ಆಗಿದೆ ಅಷ್ಟೆ.
ಹುಷಾರಾದ್ನಲ್ಲ ಈಗ.
ಇನ್ನು ಕಂಪ್ಲೀಟ್ ಆಗಿ ಆಗ್ಬೇಕು. ಅಲ್ಲಿಗೆ ಹೋದ್ಮೇಲೆ ಫುಲ್ ಡ್ಯಾನ್ಸ್ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಇದ್ರೆ ಖುಷಿಯಪ್ಪ.
ಅಮ್ಮ ನೀವು
ಹುಷಾರಾಗ್ಲಿ ಅಂತಲೇ ಹೇಳೋದು.
ನೀವ್ ಯಾಕೆ?
ಹಾಸ್ಪಿಟಲ್ ಸವಾಸ ಸಾಕು.
ರಿಪೋರ್ಟ್ಸ್ ಬಂದುಬಿಟ್ಟು ಇವತ್ತು ಪರವಾಗಿಲ್ಲ, ಆ್ಯಕ್ಚುಲಿ ಬಂದಿರೋ ರಿಪೋರ್ಟ್ಸು ಮೊನ್ನೆ ರಿಪೋರ್ಟ್ಸ್ಗಿಂತನೂ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಬಂದಿದೆ ಇವತ್ತು.
ಏನು ಪ್ರಾಬ್ಲಮ್ ಇದ್ದಿದ್ದು?
ಬಟ್ ಬೇಜಾರೇನೆಂದರೆ ಇಂಜೆಕ್ಷನ್ ರಕ್ಷಿ, ನಿನಗೆ ಇಂಜೆಕ್ಷನ್ ಚುಚ್ತಾಗಂತೂ ನಿಜವಾಗ್ಲೂ ಕಣ್ಣಲ್ಲಿ ನೀರು,
ನನ್ನ ಬ್ಲಡ್ ಚೆಕಪ್ ಮಾಡಬೇಕಾದ್ರೆ ಇವ್ರ ತಲೆ ಸುತ್ತುತ್ತಿದೆ ಅಂತ ಬಂದ್ಬಿಟ್ಟು
ಅಣ್ಣನೇ.
ತಲೆ ಸುತ್ತಿ ಹಿಂಗೆ ಹಿಡ್ಕೊಂಡಿದ್ದೀನಿ.
ಅಮ್ಮ ಇದ್ರು, ಅಮ್ಮನ ಹತ್ರ ಅಮ್ಮ ತಲೆ ಸುತ್ತುತ್ತಿದೆ ಅಮ್ಮ ಅಂತ ಅಂದ್ಬಿಟ್ಟು ಬಂದು.
ಅಮ್ಮ ಕುತ್ಕ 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 ಅಂತೇಳಿ ಅವ್ರ ಕೈ ಹಿಡ್ಕೊಂತ.
ಓಕೆ, ಯಾವಾಗ ಡಿಸ್ಚಾರ್ಜು ಏನು ಎತ್ತ?
ನಾಳೆ ಬೆಳಗ್ಗೆ ಇನ್ನೊಂದು ಇಂಜೆಕ್ಷನ್ ಇದೆ, ಅದನ್ನು ಮುಗಿಸ್ಕೊಂಡು ಒಂದ್ಸಲ ರಿಪೋರ್ಟ್ನ ಇನ್ನೊಂದ್ಸಲ ಚೆಕ್ ಮಾಡಿಕೊಂಡು ಇಲ್ಲಿಂದ ಹೋಗ್ಬಿಡ್ತೀವಪ್ಪ. ನಿಜ ಇಲ್ಲಿ ಇರೋಕ್ಕಾಗಲ್ಲ, ಕಸ ಪ್ರಾಬ್ಲಮ್.
ಅಪ್ಪ ಓದ್ ಕನ್ನಡ ಬೇಡವಾ?
ನಿಕ್
ಮನ್ಸಲ್ಲಿ ಓದ್ಕೊ. ಕಫ ತುಂಬ ಆಗ್ಬಿಟ್ಟು ಅದು ಕೇಳಿಸ್ತೈತೆ, ನಿಧಾನ ಓದ್ಕೊ. ಕಫ ತುಂಬ ಆಗ್ಬಿಟ್ಟು ಅವಳಿಗೆ ಕೆಮ್ಮು ಜಾಸ್ತಿ ಆಗಿ ನೈ ಏಯ್ ಏನ
ಒನ್
ನೈಟ್ ನೈಟ್ ಫುಲ್ಲು ಕೆಮ್ಮು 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 ಕೆಮ್ತಾ ಇದ್ಲು. ನಮಗಂತೂ ನಿಜವಾಗ್ಲೂ ಪಾಪ ಅನ್ನಿಸ್ಬಿಟ್ಟಿದೆ, ಎಷ್ಟು ನೋವು ತಿಂತಿದ್ದಾಳೆ ಅಂತ ಹೇಳ್ಬಿಟ್ಟು.
ಎಷ್ಟು ದಿನದಿಂದ?
ಬಟ್ ಅಂದರೆ ಏನಾಗಿತ್ತು ಅಂತ ಹೇಳಿದ್ರೆ, ಜಸ್ಟ್ ಕೆಮ್ಮಲ್ವಾ, ಒಂದು ಎರಡು ಮೂರು ಸಲ ಮೂರು ಡಾಕ್ಟ್ರ್ ಹತ್ರ ತೋರಿಸಿದ್ವಿ, ಮೂರು ಡಾಕ್ಟ್ರ್ ಹತ್ರ ತೋರಿಸಿದ್ವಿ.
ನಂಗೂ ಅಷ್ಟೇ. ಎಲ್ಲ ತಪ್ಪೈತೆ.
ಹೋಗೋದು ತೋರಿಸೋದು ಒಂದಿನ ಸರಿ, ಒಂದು ಸರಿಯೇ ಆಗಿರಲಿಲ್ಲ. ಎರಡು ದಿನ ಕೋರ್ಸ್ ಮುಗಿಸೋದು, ಮತ್ತೆ ಸರಿಯಾಗಿಲ್ಲ, ಮತ್ತೆ ಬೇರೆ ಕಡೆ, ಮತ್ತೆ ಸರಿಯಾಗಲಿಲ್ಲ, ಮತ್ತೆ ಬೇರೆ ಕಡೆ. ಈ ಸಲ ಬಂದ್ಬಿಟ್ಟು ಅಡ್ಮಿಟ್ ಮಾಡಿಸಿ ಎರಡು ದಿನ ಇದ್ದು ಇಲ್ಲೇ ಪೂರ್ತಿ ಚೆಕ್ ಮಾಡಿಕೊಂಡು ಇವಾಗ ಕಮ್ಮಿ ಆಗಿದೆ. ಇವಾಗ ಕೆಮ್ಮು
ಟೋಟಲಾಗಿ ಒಂದು ಟೆನ್ ಡೇಸ್ ಆಯಿತು ಸ್ಟಾರ್ಟ್ ಆಗಿ.
ಆಯಿತು, ಒಂದು ಹಂಡ್ರೆಡ್ ಪರ್ಸೆಂಟ್ನಲ್ಲಿ ಇವಾಗ ಒಂದು ತರ್ಟಿ ಪರ್ಸೆಂಟ್ ಇದೆ ಇನ್ನು ಅಂತ ಹೇಳ್ಬೋದು.
ನೀವೇನು
ನೀ ಏನಾದರೂ ಹೇಳ್ತೀಯಾ?
ಏನಿಲ್ಲ, ನಾಳೆ ನೋಡೋಣ.
ಅಲ್ಲಿ ಫ್ರೈ
ನಾಳೆ ಟ್ವೆಲ್ ಓ ಕ್ಲಾಕ್ ಅನ್ನಂಗೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಗಬ್ಬು ವಾಸನೆ ಬರ್ತಿದೆ.
ಯಾನ ನಿಂದು ಏನು ವಾಸನೆ?
ನನ್ನ ಜೊತೆ ಸೇರಿ ಸೇರಿ ಅದೇ ಕಲ್ತ್ಬಿಟ್ರು.
ಅಲ್ಲಿ ಪಕ್ಕದಲ್ಲಿ ರ್ಯಾಬಿಟ್ ಇಲ್ವಾ? ವಾಸನೆ ಇರಲ್ವಾ? ಮತ್ತೆ ಅದು ಸ್ನಾನ ಮಾಡುತ್ತಾ ಹೇಳು ಹೋಗ್ಲಿ.
ಶಿ, ಇದೇನಿದು?
ರಾಣಿ ಇದು ರಾಣಿ, ಇದು ದೇವ.
ಹ್ಞೂ.
ದೆವ್ವ ಎಲ್ಲಿದೆ?
ಹ್ಮ್, ದೇವ ಇಲ್ಲಿದೆ.
ಅಯ್ಯೋ ನೀನು ಚೆನ್ನಾಯ್ತು ಅಂದ್ರೆ ಚಿಟ್ಕೆ ಹೊಡಿತಾರೆ ಟಕ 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 ಅಂತ. ಎಲ್ಲಿ ಹಾ ಎಲ್ಲಿ ಅಂದ್ರೆ ಅದು ನೆತ್ತಿಗೆ ಏರುತ್ತಲ್ಲ, ಅವಾಗ ಎರಡು ಕೈಯಲ್ಲೂ ಟಕ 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 ಅಂತ ಹೊಡಿತಿರ್ತಾಳೆ. ಮುಖದಲ್ಲಿ ಏನು ಎಕ್ಸ್ಪ್ರೆಷನ್ ತೋರಿಸಲ್ಲ ಎಷ್ಟೇ ಬೈದ್ರು.
ಚೋಟಿ.
ಚೋಟಿ, ಅಯ್ಯಯ್ಯೋ ಚೋಟಿ ಅಂದ್ರೆ ನೀನೇ ಚೋಟಿ ಅಂತೆ.
ಯಾರು?
ಶಿ, ಇದೇನಿದು?
ಹಾಂ,
ಏನಿದು?
ಸ್ಪೈಡರ್.
ಏಯ್.
ಕ್ರ್ಯಾಬ್.
ಚಾನಲ್ ಕ್ರ್ಯಾಬ್.
ಹ್ಮ್ ಹ್ಮ್
ನಾನು ಅವತ್ತು ತಿಂದಿದ್ದೆ ಅದು.
ಓಕೆ, ಹಾಗಿದ್ರೆ ನಾಳೆ ಅಪ್ಡೇಟ್ನ ನಾಳೆ ಕೊಡೋಣ.
ನಾಳೆ ಅಪ್ಡೇಟ್ ಮತ್ತೆ ಕಂಟಿನ್ಯೂ ಆಗುತ್ತೆ ವಿಡಿಯೋ.